ವಿಶೇಷ ಪೂಜೆಯನ್ನು ಕಣವಿ ವೀರಭದ್ರೇಶ್ವರಿಗೆ ನಾವು ಸಲ್ಲಿಸಿದ್ದೇವೆ, ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಬಹಳ ಬೇಗ ವಿಜಯವನ್ನು ದೊರಕಿಸಿಕೊಡು. ಸುಮಾರು 70-75 ವರ್ಷಗಳಿಂದ ಈ ಮಗ್ಗಲು ಮುಳ್ಳು ಪಾಕಿಸ್ತಾನದ ಜೊತೆ ಒಂದಿಲ್ಲ ಒಂದು ನಮಗೆ ತಂಟೆಗೆ ಬಂದೇ ಬರ್ತಾರೆ ಅವರು. ಆದರೆ ಇವತ್ತು ಸತ್ತ ಹಾವು ಆದಂಗೆ ಆಗ್ಯಾರ ಅವ್ರು, ಯಾವ ಶಕ್ತಿನೂ ಉಳಿದಿಲ್ಲ. ಎಷ್ಟು ಹಾರಾಡ್ತಿದ್ದವ ಬುಟ್ಟು, ಯಾವ ಬುಟ್ಟು, ಬಿಲಾವಲ್ ಬುಟ್ಟು, ಆ ಮುನೀರ್ ಮುಲ್ಲಾ ಮಾಡಿದಂಥ ನಿನ್ನೆ ರಾತಾರಾತ್ರಿ ಮುನೀರ್ ಮುಲ್ಲಾನ ತೆಗೆದು ಹಾಕಿದ್ರು. ಸೈನಿಕ ಏನಂತೀರ ಅವನ್ನ, ಕಮಾಂಡರ್ ಹುದ್ದೆಯಿಂದ ತೆಗೆದ್ರ ಅವನ್ನ, ತೆಗೆದು ಒಬ್ಬನ ಬೇರೆ ಯಾರನ್ನೋ ಮಾಡಿದ್ರು. ಅವನ್ನ ಅರೆಸ್ಟ್ ಮಾಡಿಬಿಟ್ರಿ ನಿನ್ನೆ ಸೈನಿಕರು ಘೇರಬಂದಿ ಹಾಕಿ. ಅದು ಒಂದು ದೇಶ ಅನ್ನೋ ಲೆಕ್ಕದೊಳಗೆ ಇಲ್ಲ ನಮ್ಮ ಲೆಕ್ಕದಲ್ಲಿ. ಆದರೆ ಭಾರತದ ನೇತೃತ್ವ ತುಂಬ ಸದೃಢ ಇದೆ. ಪ್ರಧಾನಮಂತ್ರಿಗಳು 15 ದಿನಗಳ ಕಾಲ ಎಲ್ಲ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಎಲ್ಲ ವಿಚಾರವನ್ನು ಮಾಡಿ ಎಲ್ಲ ಕಡೆಯಿಂದ ಇವತ್ತು ದಾಳಿಯನ್ನು ನಿನ್ನೆ ನೋಡ್ತೀವಿ ನೋಡ್ತೀವಿ, ರಾತ್ರಿ ನಿದ್ದಿನ ಆಗಿಲ್ಲ. ಹಂಗೆ ಹೊಡಿದ ಹೊಡಿದ ಅವ್ರನ್ನ. ಮೊದಲು ಫಸ್ಟ್ ಲಾಹೋರ್ ಮೇಲೆ ಅಟ್ಯಾಕ್ ಮಾಡಿದರು, POK ಆಯ್ತು, ಇಸ್ಲಾಮಾಬಾದು, ಕರಾಚಿ, ಸಿಯಾಲ್ಕೋಟ್, ಯಾವ 15 ಪಾಕಿಸ್ತಾನದ ಪ್ರಮುಖ ನಗರಗಳ ಮೇಲೆ ದಾಳಿ ಮಾಡಿದ್ರು. ಎಲ್ಲ ಏರ್ ಬೇಸ್ ಸಿಸ್ಟಮ್, ರಾವಲ್ಪಿಂಡಿ ಎಲ್ಲ ರಾಡಾರ್ ಗೀಡಾರ್ ಎಲ್ಲ ಧ್ವಂಸವಾಗಿ ಹೋದ್ವು. ಅವ್ರಿಗೇನು ಕಾಣ್ತಾನೆ ಇರಲಿಲ್ಲ ಯುದ್ಧ ಮಾಡಕ್ಕೆ, ಆ ಸ್ಥಿತಿಯನ್ನು ತಂದು ಹಾಕಿದ್ರು. ಮತ್ತು ಅವ್ರು ಎಷ್ಟು ಮಿಸೈಲ್ ಬಿಟ್ಟರು ಭಾರತದ ಮೇಲೆ, 7, ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ನಾ ಬೆಳಗ್ಗೆ ನೋಡಿದ 7 ಜೆಟ್ F-16 J-17 ಅಂತೇಳಿ ಆ 7 ವಿಮಾನಗಳನ್ನು ಹೊಡೆದು ಉರುಳಿಸಿದ್ರು. ಮತ್ತು ಈಗ ಎಷ್ಟಾಗ್ಯಾವ ಗೊತ್ತಿಲ್ಲ. ಆದ್ರೆ ಭಾರಿ ಇಂಟ್ರೆಸ್ಟಿಂಗ್ ಇತ್ತು ನೋಡೋದಕ್ಕೆ ಮಾತ್ರ. ಅವ್ರನ್ನ ಈ ಸಾರಿ ಮಾತ್ರ 5 ಛಿದ್ರ ಛಿದ್ರ, ಬಲೂಚಿಸ್ತಾನದಿಂದನೂ ಯುದ್ಧ, ಆ ಕಡೆ ಅಫ್ಘಾನಿಸ್ತಾನದ ಅವರು ಕೂಡ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದಾರ. ಒಂದಲ್ಲ, ಎಲ್ಲ ಕಡೆಯಿಂದ ಸುತ್ತು. ಇಷ್ಟಾದರೂ ಬಂಡ್ರು ಅವರು ಪಾಪಿಗಳು. ಆ LOCಯಲ್ಲಿ ಹಾಗೆ ಗುಂಡು ಹರ್ಷ ಹಾರಿಸ್ತಿದ್ರು, ಇವರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾನೆ ಇದ್ರು ನಮ್ಮ ಸೈನಿಕರು. ಇನ್ನ ಯುದ್ಧ ಪ್ರಾರಂಭ ಆಗಿಲ್ಲ, ಇದು ಅನಧಿಕೃತ, ಇದು ಹೊಡೆದದ್ದು ಇಲ್ಲ. ಅವರ ಹುಟ್ಟನ್ನು ಅಡಗಿಸುವುದರಲ್ಲಿ ಯಾವ ಸಂಶಯ ಇಲ್ಲ. ಪ್ರಧಾನಮಂತ್ರಿಗಳು, ನಮ್ಮ ರಕ್ಷಣಾ ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು, ಜೊತೆಗೆ ಅಜಿತ್ ದೋಭಾಲ್ ಅವರು NSA ಅಧ್ಯಕ್ಷರು, ಅವ್ರದ್ದೊಂದು ಸಲಹಾ ಸಮಿತಿ ಮಾಡ್ಯಾರ. ಈಗ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರಿ ಒಂದು ಸಲಹಾ ಸಮಿತಿ ಜೋಶಿ ಅವರ ಅಧ್ಯಕ್ಷತೆ ಒಳಗೆ.
ಅದು ಒಂದು ಕಮಿಟಿ ಅದ. ಆಮೇಲೆ CDS ಅಂತ ಹೇಳಿ, ಚೀಫ್ ಡಿಫೆನ್ಸ್ ಸ್ಟಾಫ್ ಅಂತ ಹೇಳಿ ಅವರೊಬ್ಬರು, ಮತ್ತು ಮೂರು ಸೇನಾದ ಮುಖ್ಯಸ್ಥರು ಸತತ್ ವಾರ್ ರೂಮ್ನಲ್ಲಿ ಕುಂತು ಮಾನಿಟರಿಂಗ್ ಮಾಡ್ತಿದ್ರು. ಅವ್ರಿಗೆ ಎಷ್ಟು ಮಿಸೈಲ್ ಹಾಕಿದ್ರು ಅಲ್ಲೇ ಮೇಲೆ ಹೊಡೆದು ಉರುಳಿಸ್ತಿದ್ರು ಅವನ್ನ. ಯಾರು ಒಬ್ಬರಿಗೂ ಕೂಡ ಧಕ್ಕೆ ಆಗಿಲ್ಲ. ಅವರು ಕೂಡ ಪಠಾಣ್ಕೋಟು, ಜಮ್ಮು, ಅಲ್ಲೇ ಇಲ್ಲೇ ರಾಜೌರಿ ಎಲ್ಲ ಕಡೆ ಮಾಡಿದ್ರು. ಅಲ್ಲೇ ಹೊರಗೆ ಮ್ಯಾಗ ಹೋಗಿದ್ವು, ಅಲ್ಲೇ ಖಲಾಸ್ ಮಾಡ್ತಿದ್ರು. ಯಾರಿಗೂ ಕೂಡ ಒಂದು ಸಣ್ಣ ಗಾಯ ಆಗಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಸೈನಿಕರು ಇವತ್ತು ತರಬೇತಿಯನ್ನು ಹೊಂದಾರ. ಪಾಕಿಸ್ತಾನ ಅಲ್ಲ, ವಿಶ್ವಕ್ಕೆ ಇವತ್ತು ಭಾರತದ ತಾಕತ್ತೇನೈತಿ ಅನ್ನೋದು ಗೊತ್ತಾಗ್ಯದ. ಒಬ್ಬ ಸದೃಢ ಪ್ರಧಾನಮಂತ್ರಿ, ಸದೃಢ ನೇತೃತ್ವ ಐತಂದ್ರೆ ಒಂದು ದೇಶ ಯಾವ ರೀತಿ ನಡೀತದೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ನಮ್ಮ ಪ್ರಧಾನಮಂತ್ರಿಗಳು ಇದರಲ್ಲಿ ಅತ್ಯಂತ ಯಶಸ್ವಿ ಆಗ್ತಾರೆ. ನಮ್ಮ ಸೈನಿಕರು ಅತ್ಯಂತ ವಿಜಯಶಾಲಿಗಳಾಗಿ ಭಾರತದ ಕೀರ್ತಿಯನ್ನ ಜಗತ್ತಿನ ತುಂಬ ಹರಡ್ತಾರ ಅಂತ ಹೇಳಿ ಹೇಳ್ತಾ, ದೇವರಲ್ಲಿ ಆ ವ್ಯವಸ್ಥೆಯನ್ನು ಬೇಗ ಕಲ್ಪಿಸಿಕೊಡ್ಬೇಕಂತ ಹೇಳಿ ದೇವರಲ್ಲಿ ವೀರಭದ್ರೇಶ್ವರನಲ್ಲಿ ಪ್ರಾರ್ಥಿಸಿ ಎರಡು ಮಾತು ವಿರಾಮ.